Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಿಗೆ ಸಂಬಂಧಪಟ್ಟ ಸಮಸ್ಯೆಗಳೇನಿದಾವೆ ಅದನ್ನು ಬಗೆಹರಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಸಮಸ್ಯೆಗಳು ವೇರ್ ಮಾಡಿದಾಗ, ಏನು blouse ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ಅಂತಹ ಸಮಸ್ಯೆಗಳಲ್ಲಿ ಒಂದು ಸಮಸ್ಯೆ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಒಂದು ಇಲ್ಲಿ ಮೂಲೆಯಲ್ಲಿ ಗುಪ್ಪೆ ಥರ ಬಂದರೆ ಯಾವ ರೀತಿ ನಾವು ಆಲ್ಟ್ರ್ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತು ಈ ಸೈಡಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರ್ತಾ ಇರುತ್ತೆ, ಇಲ್ಲೆಲ್ಲ ಪರ್ಫೆಕ್ಟಾಗಿ ಕೂತಿರುತ್ತೆ. ಸೊ ನೋಡಿ, ಇದೆಲ್ಲ ಪರ್ಫೆಕ್ಟಾಗಿ ಕೂತಿರುತ್ತೆ. ಸ್ಲೀವ್ಸ್ ಹತ್ರ ಮತ್ತು ಈ ಆರ್ಮೋಲ್ ಏನಿದೆ ಕರೆಕ್ಟಾಗಿರುತ್ತೆ. ಬಟ್ ಇಲ್ಲಿ ಮಾತ್ರ ಲೂಸಿಂಗ್ ಅನ್ನೋದು ಬರ್ತಾ ಇರುತ್ತೆ. ಸೊ ತುಂಬ ಜನ ಹೇಳ್ತಾ ಇರ್ತಾರೆ ಎಲ್ಲ ಕಡೆ ಕರೆಕ್ಟಾಗಿದೆ ನಮಗೆ, ಸೊ ಇಲ್ಲಿ ಬಟ್ಟೆ ಏನಿದೆ ತುಂಬ ಲೂಸ್ ಬರ್ತಾ ಇದೆ ಅಂತ. ಸೊ ಅವಾಗ ಯಾವ ರೀತಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾವೀಗ ಇಲ್ಲಿ ಮಾರ್ಕಿಂಗ್ ಏನಿದೆ ನಾವು 1.75 ಇಂಚಿಗೆ ಮಾರ್ಜಿನ್ ಮಾಡ್ಕೊಂಡಿರ್ತೀವಿ ಅಲ್ವಾ. ಸೊ ಈ ಒಂದು ಮಾರ್ಜಿನ್ ಪ್ರಕಾರ ನಾವು ಇಲ್ಲಿ ಫಸ್ಟ್ ಅಪ್ಪರ್ ಚೆಸ್ಟ್ ಏನಿದೆ ಅವ್ರದ್ದು 8.75 9.75 ಅಂದ್ಕೊಳ್ಳಿ. ಅವ್ರದ್ದು ಒಂದು ಚೆಸ್ಟ್ ಮೆಜರ್ಮೆಂಟ್ನ ನಾವು ಫಸ್ಟು ನೋಡ್ಕೊಬೇಕು. ಸೊ ಇಲ್ಲಿ 10.25 ಇಂಚು ಬರ್ತಾ ಇದೆ ಇಲ್ಲಿ ಇವ್ರದ್ದು ಚೆಸ್ಟ್, ಅಪ್ಪರ್ ಚೆಸ್ಟಿಂದು. ಸೊ ಈ ಅಪ್ಪರ್ ಚೆಸ್ಟಲ್ಲಿ ನಾವು ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೋಬೇಕು ಇಲ್ಲಿ. ಸೊ ಯಾಕಂದರೆ ಲೂಸಿಂಗ್ ಅನ್ನೋದು ಇಲ್ಲಿ ಮಾತ್ರ ಬರ್ತಾ ಇದೆ, ಇಲ್ಲಿಂದ ಇಲ್ಲಿವರೆಗೂ. ಸೊ ಇಲ್ಲಿ ಏನಿದೆ ನಾವು ಈ ಒಂದು ಪಾರ್ಟು ನಾವು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಮಾರ್ಜಿನ್ ಏನಿದೆ ಇಲ್ಲಿಂದ ಇಲ್ಲಿಗೆ ನಾವು ಒಂದು ಅರ್ಧ ಅಥವಾ ಮುಕ್ಕಾಲು ಇಂಚು, ಜಾಸ್ತಿ ಲೂಸ್ ಬರ್ತಾ ಇದ್ರೆ ಮುಕ್ಕಾಲು ಇಂಚುವರೆಗೂ ನೀವು ತೆಗಿಬೋದು. ಸೊ ಈ ರೀತಿ ತಗೊಂಡ್ಮೇಲೆ ನಾವು ಇಲ್ಲಿಂದ ಮಾರ್ಜಿನ್ ಹಾಕ್ಕೋಬೇಕು. ಅವಾಗ 1.75 ಇಂಚು ಇಲ್ಲಿಗೆ ಬರುತ್ತೆ. ಸೊ ಅಲ್ಲಿಗೆ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ನಮಗೆ ಗೊತ್ತಾಗತ್ತಲ್ವ ಫ್ರೆಂಡ್ಸ್ ಅವಾಗ. ಸೊ ನೀವೀಗ ಈ ರೀತಿ ಸ್ಟ್ರೈಟಾಗಿ ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಬಟ್ಟೆ ಏನಿದೆ ಎಕ್ಸ್ಟ್ರಾ ಇಲ್ಲಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಫ್ರಂಟಲ್ಲೂ ಅದೇ ಪ್ರಾಬ್ಲಮ್ ಇದ್ದರೆ ಸೊ ನಾವು ಅವಾಗ ಚೆಸ್ಟ್ ಮೆಜರ್ಮೆಂಟ್ ಏನಿದೆ ಈ ಸೆಂಟರ್ದು, ಸೊ ಈ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಮಾರ್ಕ್ ಮಾಡಿಕೊಂಡು ಸೊ ಇಲ್ಲಿ ಏನಾದರೂ ಹಿಡಿದ್ರೆ ಬಟ್ಟೆ ಕಟ್ ಮಾಡಿದರೆ ತುಂಬ ಟೈಟ್ ಆಗೋಗುತ್ತೆ. ಹಾಗಾಗಿ ನಾವು ಸೊ ಈ ಒಂದು ಚೆಸ್ಟ್ ಏನಿದೆ ಫ್ರಂಟಿಂದು ಇದನ್ನು ನಾವು ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ಅವಾಗ ಈ ರೀತಿ ಕಟ್ ಮಾಡಿದಾಗ ನಿಮಗೆ ಇಲ್ಲಿ ಸೆಂಟರಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಅನ್ನೋದು ಬರೋದಿಲ್ಲ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದು ಕಟ್ಟಾಗಿ ಇಲ್ಲಿ ಲೂಸ್ನೆಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ನಿಮಗೆ. ಸೊ ಅವಾಗ ಈ ಸಮಸ್ಯೆ ಸಲೀಸಾಗಿ ಬಗೆಹರಿಯುತ್ತೆ ಫ್ರೆಂಡ್ಸ್. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನಿಮಗೆ ಅಕಸ್ಮಾತ್ ಆರ್ಮ್ ಹೋಲಲ್ಲೂ ಟೈಟ್ ಬರ್ತಾ ಇದೆ ಅಂತ ನಿಮಗೆ ಅನಿಸಿದರೆ ಅವಾಗ ಕೆಳಗಡೆ ಒಂದು 1/4 ಇಂಚು ಅಥವಾ ಅರ್ಧ ಇಂಚಷ್ಟು ನಾವು ಕೆಳಗಡೆ ಲೈನ್ ಹಾಕ್ಬಿಟ್ಟು ಇದೇನಿದೆ ಇಲ್ಲಿ ಮಾರ್ಕಿಂಗ್ ಮಾಡಿದ್ವಲ್ವ, ಇಲ್ಲಿಂದ ನಾವು ಶೇಪ್ ಅನ್ನೋದನ್ನು ತಕ್ಕೋಬೇಕು. ಸೊ ಅವಾಗ ಇಲ್ಲಿ ನಾವು ಮತ್ತೆ ಅಳತೆ ಮಾಡಿ ನೋಡಿ ಕರೆಕ್ಟಾಗಿದೆಯಾ ಇಲ್ಲ ಅಂತ ನೋಡಿಕೊಂಡು ನಾವು ಈ ಒಂದು ಲೈನನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈ blouse ಪ್ರಕಾರ ಹೇಳಬೇಕು ಅಂತಂದರೆ ಇದರಲ್ಲಿ ಆಲ್ಟ್ರ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಏನಿದೆ, ಇಲ್ಲಿ ಲೂಸಿಂಗ್ ಬರ್ತಾ ಇರುತ್ತೆ, ಇಲ್ಲಿ ಮಾತ್ರ, ಇನ್ನು ಉಳಿದಿದ್ದೆಲ್ಲ ಪರ್ಫೆಕ್ಟಾಗಿರುತ್ತೆ. ಸೊ ಆಗ ಏನು ಮಾಡ್ಬೇಕಂದ್ರೆ ಈ ಹೊಲಿಗೆಗಳೇನಿದೆ ಬಿಚ್ಕೋಬೇಕು. ಸೊ ಮತ್ತೆ ಇದು ಸ್ಲೀವ್ ಅಟ್ಯಾಚ್ ಮಾಡಿದ್ದೀವಲ್ಲ ಅದನ್ನು ಕೂಡ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಸೊ ನಾ ಏನು ಹೇಳಿದೆ ಈ ಮೆಥಡ್ ಪ್ರಕಾರ ಇಲ್ಲಿ ಹಾಫ್ ಇಂಚು ಏನು ಮಾರ್ಕ್ ಮಾಡಿಕೊಂಡೆ ಅದೇ ರೀತಿ ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ಹಿಂದೆ ಮುಂದೆ ಎರಡು ಸೈಡು ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ಆರ್ಮೋಲ್ ಏನಾದರೂ ಕಡಿಮೆ ಬಂತಂದರೆ ಈ ರೀತಿ ಮತ್ತೆ ಇಲ್ಲಿ ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಳ್ಳಿ ಎರಡು ಕಡೆನೂ, ಬ್ಯಾಕ್ ಮತ್ತು ಫ್ರಂಟು ಎರಡು ಸೈಡು ಕಟ್ ಮಾಡಿಕೊಂಡು ಮತ್ತೆ ಸ್ಲೀವನ್ನ ಅಟ್ಯಾಚ್ ಮಾಡಿ ನೀವು ಬಾಡಿ ಫಿಟ್ಟಿಂಗ್ ಕೊಟ್ಟರೆ ಆವಾಗ ಇಲ್ಲಿ ಲೂಸಿಂಗ್ ಏನಿರುತ್ತೆ ಲೂಸಿಂಗು ಆ ಸಮಸ್ಯೆ ಅನ್ನೋದು ಹೋಗುತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ವೀಡಿಯೋಸ್ನ ನೋಡ್ತಾ ಇದ್ದರೆ ಆ ಹಳೆ ವೀಡಿಯೋಸನ್ನು ಸಾಕಷ್ಟು ಟಿಪ್ಸು ಟ್ರಿಕ್ಸು ಕೊಟ್ಟಿರುವಂಥ ವೀಡಿಯೋಸ್ನ ಹಾಕಿದ್ದೀನಿ, ಅದನ್ನೆಲ್ಲ ನೀವು ಫಾಲೋ ಮಾಡಿದರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಸೊ ನಿಮ್ಮದು ಒಂದು ಸ್ಟಿಚಿಂಗ್ ಏನಿದೆ ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.